ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Vishista Guru ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ರಾಮಪ್ಪನ ದೇವಸ್ಥಾನದ ವಿಶೇಷತೆಗಳು ಏನು ಗೊತ್ತಾ, ಹೇಗೆ ಕಟ್ಟಿದರು ರಾಮಪ್ಪನ ದೇವಸ್ಥಾನವನ್ನು ಸುಮಾರು ಮುನ್ನೂರು ಶಿಲ್ಪಿಗಳು ನಲವತ್ತು ವರ್ಷಗಳ ಕಾಲ ನಿರ್ಮಿಸಿದ್ದಾರೆ. ಎಂಟುನೂರ ಆರು ವರ್ಷಗಳ ಘನ ಇತಿಹಾಸವುಳ್ಳ ramappa ದೇವಾಲಯವನ್ನು ಹನ್ನೆರಡು ನೂರ ಹದಿಮೂರರಲ್ಲಿ ಕಾಕತೀಯ ರಾಜ ಗಣಪತಿ ದೇವನ ಸೇನಾಪತಿ ರಾಚರ್ಲ ರುದ್ರನು ನಿರ್ಮಿಸಿದನು. ಹದಿನಾಲ್ಕು ಎಕರೆ ಪ್ರದೇಶದಲ್ಲಿ ಮುಖ್ಯ ದೇವಾಲಯ, ಕಾಟೇಶ್ವರ ದೇವಾಲಯ, ನಂದಿ ಮಂಟಪ ಮತ್ತು ಶಿಲಾಶಾಸನಗಳ ಜೊತೆಗೆ ಹತ್ತು ಉಪ ದೇವಾಲಯಗಳಿವೆ. ಮುಖ್ಯ ದೇವಾಲಯದಲ್ಲಿ ವಿದ್ಯುತ್ ದೀಪಗಳಿಂದ ವಿರಾಜಿಲ್ಲೆ ರುದ್ರೇಶ್ವರ ಶಿವನ ನೆಚ್ಚಿನ ತ್ರಯೋದಶಿಯನ್ನು ಸೂಚಿಸುವ ಹದಿಮೂರು ಸೂಜಿ ಮೊನಾಚದ ರಂಧ್ರಗಳಿಂದ ಕೆತ್ತಲಾದ ಶಿಲ್ಪ, ಸರಿಗಮಗಳುಳ್ಳ ಪೊನ್ನಾಚೆಟ್ಟು, ಮೂರು ನಾಲ್ಕು ಕಾಲಿನ ಶಿಲ್ಪಿಗಳು ರಾಮಪ್ಪನಲ್ಲಿ ನೋಡುಗರನ್ನು ಆಕರ್ಷಿಸುತ್ತವೆ. ಇದಲ್ಲದೆ ನಾಟ್ಯ ಮಂಟಪದಲ್ಲಿ ಪುರಾಣದ ಐತಿಹ್ಯಗಳು, ಗಜಸೂರನ ವಾದ್ಯ ಮತ್ತು ಕ್ಷೀರಸಾಗರ ಮಥನದ ದೃಶ್ಯಗಳನ್ನು ಚಿತ್ರಿಸುವ ಶಿಲ್ಪಿಗಳಿವೆ. ಮತ್ತೊಂದು ವೈಶಿಷ್ಟ್ಯತೆ ಎಂದರೆ ಸಾಮಾನ್ಯವಾಗಿ ಯಾವುದೇ ದೇವಾಲಯವನ್ನು ಅದರಲ್ಲಿರುವ ಮೂಲ ವಿರಾಟ್ ಅಥವಾ ಅದನ್ನು ನಿರ್ಮಿಸಿದ ವ್ಯಕ್ತಿಯ ಹೆಸರಿನಿಂದ ಕರೆಯಲಾಗುತ್ತದೆ. ಆದರೆ ಶಿಲ್ಪಿಯ ಕಲಾತ್ಮಕತೆಗೆ ಸಾಕ್ಷಿಯಾದ ರಾಮಪ್ಪನ ಹೆಸರು ದೇವಾಲಯಕ್ಕೆ ಇಡಲಾಗಿದೆ ಎಂಬುದು ದೇಶದ ಏಕೈಕ ರಚನೆಯಾಗಿರಬಹುದು. ನಿರ್ಮಾಣ ವೈಶಿಷ್ಟ್ಯತೆಗಳನ್ನು ತಿಳಿಯೋಣ. ಹನ್ನೆರಡು ನೂರ ಹದಿಮೂರರಲ್ಲಿ ದೇವಾಲಯವನ್ನು ಕೇವಲ ಮರಳನ್ನು ಅಡಿಪಾಯವಾಗಿ ಬಳಸಿ ನಿರ್ಮಿಸಲಾಗಿದೆ. ದೇವಸ್ಥಾನ ನಿರ್ಮಿಸಲು ಮೂರು ಮೀಟರ್ನಷ್ಟು ಮಣ್ಣು ತೆಗೆದು ಅದರಲ್ಲಿ ಮರಳು ತುಂಬಲಾಗಿತ್ತು. ಅವರು ಮರಳನ್ನು ಅಡಿಪಾಯವಾಗಿ ಬಳಸಿದರು ಮತ್ತು ಪ್ರತಿ ಶಿಲ್ಪಕ್ಕೂ ಹೆಸರಿಸಿದರು. ಹತ್ತು ಹನ್ನೆರಡು ಇಂಚಿನ ಕಿರಣಗಳನ್ನು ಅಡಿಪಾಯವನ್ನು ಬಲಪಡಿಸಲು ಮತ್ತು ರಚನೆಯನ್ನು ಹಾನಿಗೊಳಿಸದಂತೆ ಬಳಸಲಾಗುತ್ತದೆ. ದೇವಾಲಯದ ನಿರ್ಮಾಣಕ್ಕೆ ಮರಳುಗಲ್ಲು, ಡಾಲರೈಟ್, ಕಪ್ಪು ಗ್ರಾನೈಟ್ ಕಲ್ಲುಗಳನ್ನು ಬಳಸಲಾಗಿದೆ. ಹದಿನೇಳನೇ ಶತಮಾನದಲ್ಲಿ ಭೂಕಂಪ ಸಂಭವಿಸಿ ramappa ದೇವಸ್ಥಾನದಲ್ಲಿರುವ ಕಲ್ಯಾಣ ಮಂಟಪದ ನಾಲ್ಕು ತೊಲೆಗಳು ಮಧ್ಯದಲ್ಲಿ ಒಡೆದು ಹೋಗಿದ್ದರೂ ತಂತ್ರಜ್ಞಾನ ಬಳಸಿದ್ದರಿಂದ ದೇವಸ್ಥಾನಕ್ಕೆ ಹಾನಿಯಾಗಿಲ್ಲ ಎಂದು ಪುರಾತತ್ವ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಕಾಕತೀಯ ಕಾಲದಲ್ಲಿ ದೇವಾಲಯವನ್ನು ನಿರ್ಮಿಸಿದ ಶಿಲ್ಪಿ ರಾಮಪ್ಪನು ತಂತ್ರಜ್ಞಾನವನ್ನು ಬಳಸಿಕೊಂಡಿದ್ದಾರೆ ಎಂದು ಹೇಳಬಹುದು. ದೇವಾಲಯದ ನಿರ್ಮಾಣಕ್ಕೆ ಕಲ್ಲು ಬಳಸಲಾಗಿದೆ. ಆದ್ದರಿಂದ ದೇವಾಲಯದ ಮೇಲೆ ಯಾವುದೇ ಭಾರವಿಲ್ಲ. ಸಾಮಾನ್ಯವಾಗಿ ಈ ಇಟ್ಟಿಗೆಗಳು ನೀರಿನಲ್ಲಿ ಮುಳುಗಿವೆ. ಆದ್ದರಿಂದ ದೇವಾಲಯದ ಗೋಪುರದ ನಿರ್ಮಾಣಕ್ಕಾಗಿ ವಾಸ್ತುಶಿಲ್ಪಿ ಜೀರೋ ಪಾಯಿಂಟ್ ಏಟ್ ರಿಂದ ಜೀರೋ ಪಾಯಿಂಟ್ ಒಂಬತ್ತು ಸಾಂದ್ರತೆಯ ಇಟ್ಟಿಗೆಗಳನ್ನು ಬಳಸಿದರು. ಸಾಮಾನ್ಯ ಇಟ್ಟಿಗೆಗೆ ಹೋಲಿಸಿದರೆ ಇದರ ತೂಕ ಸುಮಾರು ಮೂರು ಪಟ್ಟು ಕಡಿಮೆ. ದೇಶದಲ್ಲೇ ಇಂತಹ ಇಟ್ಟಿಗೆಗಳಿಂದ ನಿರ್ಮಿಸಿದ ದೇವಾಲಯ ರಾಮಪ್ಪನದು. ಈ ದೇವಾಲಯದ ನಿರ್ಮಾಣಕ್ಕೆ ಮರಳುಗಲ್ಲು, ಡಾಲರೈಟ್ ಮತ್ತು ಕಪ್ಪು ಗ್ರಾನೈಟ್ನ ಮೂರು ವಿಧದ ಕಲ್ಲುಗಳನ್ನು ಬಳಸಲಾಗಿದೆ ಎಂದು unesco ಗೆ ವರದಿಯಾಗಿದೆ. ದೇವಾಲಯದ ನಿರ್ಮಾಣದ ಅಂಗವಾಗಿ ಸ್ತಂಭಗಳು, ಮೇಲ್ಛಾವಣಿಗೆ ಮರಳುಗಲ್ಲು, ದೇವಾಲಯದ ತೊಲೆಗಳಿಗೆ ಡಾಲರೈಟ್, ದೇವಾಲಯದಲ್ಲಿನ ಶಿಲ್ಪಿಗಳಿಗೆ ಕಪ್ಪು ಗ್ರಾನೈಟ್, ಕಪ್ಪು ಕಲ್ಲಿನ ಕಂಬಗಳಿಂದ ಕೂಡಿದ ಮಂಟಪ ಮತ್ತು ಗರ್ಭಗುಡಿಯ ಪ್ರವೇಶದ್ವಾರದ ಎರಡು ಬದಿಗಳಲ್ಲಿ ನಾಮಗಳ ನೃತ್ಯ ಭಂಗಿಗಳನ್ನು ಬಳಸಲಾಗುತ್ತದೆ. ಮರಳುಗಲ್ಲಿನ ಮೇಲೆ ನೃತ್ಯದ ಭಂಗಿಗಳ ಕೆತ್ತನೆಗಳು ಕನ್ನಡಿಯಂತೆ ನ್ಯಾಯವಾಗಿದ್ದು ಇಂದಿಗೂ ಹಾಗೆ ಇವೆ. ಇದಲ್ಲದೆ ಮರಳುಗಲ್ಲಿನಿಂದ ಮಾಡಿದ ಶಿಲ್ಪದಲ್ಲಿ ಎರಡು ಬಣ್ಣಗಳನ್ನು ಹೊಂದಿರುವುದು ಮತ್ತು ವಿಶೇಷವಾಗಿದೆ. ಈಗಲಾದರೂ ಅಲ್ಲಿನ ತಂತ್ರಜ್ಞಾನ ಮತ್ತು ಕಲಾ ಸಂಪತ್ತನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಒದಗಿಸುವ ಹೊಣೆಗಾರಿಕೆ ಸರ್ಕಾರದ ಮೇಲಿದೆ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ನೀವು ಓದಿ ಸ್ನೇಹಿತರೊಂದಿಗೆ ಮತ್ತು ಕುಟುಂಬಸ್ಥರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಹೋಗುವ ಮುನ್ನ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮಾಡಿ. ಧನ್ಯವಾದಗಳು.